ಅದ್ಧೂರಿಯಾಗಿ ನಡಿಬೇಕಾಗಿದ್ದ ಹೈ ಪ್ರೊಫೈಲ್ ಮದುವೆ ಈಗ ಅನೇಕ ಸಸ್ಪೆನ್ಸ್ ಹಾಗೆ ಒಂದಷ್ಟು ವದಂತಿಗಳ ವಿಷಯ ಆಗ್ಬಿಟ್ಟಿದೆ. ಮಹಿಳಾ ವಿಶ್ವಕಪ್ ಗೆದ್ದ ಭಾರತ ತಂಡದ ಸ್ಟಾರ್ ಆಟಗಾರ್ತಿಯರಲ್ಲಿ ಒಬ್ಬರಾದ Smriti Mandhana ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಸಂಗೀತ ಸಂಯೋಜಕ Palash Muchhal ಅವರನ್ನ ಮದುವೆಯಾಗಬೇಕಾಗಿತ್ತು. ಆದರೆ ಅದು ನಡೀಲಿಲ್ಲ. ಕಾರಣ, ಮದುವೆ ದಿನವೇ ಸ್ಮೃತಿಯ ತಂದೆ ಶ್ರೀನಿವಾಸ್ ಅನಾರೋಗ್ಯಕ್ಕೆ ಒಳಗಾಗಿ ಆಸ್ಪತ್ರೆ ಸೇರಿದ್ರು. ಅಷ್ಟೇ ಅಲ್ಲ, ನೆಕ್ಸ್ಟ್ ಡೇ ಪಲಾಶ್ ಅವರನ್ನ ಸಾಂಗ್ಲಿಯ ಅಂದ್ರೆ ಸ್ಮೃತಿಯ ತವರು ಆಸ್ಪತ್ರೆಗೆ ದಾಖಲಿಸಿ ತದನಂತರ ಮುಂಬೈಗೆ ಶಿಫ್ಟ್ ಮಾಡಿದ್ರು. ಆರೋಗ್ಯ ತುರ್ತು ಪರಿಸ್ಥಿತಿಯಿಂದ ಮದುವೆ ಮುಂದೂಡಲಾಗಿದೆ ಅಂತ Smriti Mandhana ಹೇಳಿದರು. ಸ್ಮೃತಿ ವಿವಾಹ ಮುಂದೂಡಿಕೆ ನಂತರ Smriti Mandhana ತನ್ನ ಇನ್ಸ್ಟಾಗ್ರಾಂ ಖಾತೆಯಿಂದ ಮದುವೆಗೆ ಸಂಬಂಧಪಟ್ಟ ಎಲ್ಲಾ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿದರು. ಆದರೂ ಪಲಾಶ್ ಅವರ ಜೊತೆಗಿನ ಕೆಲವು ಸಾಂದರ್ಭಿಕ ಫೋಟೋಗಳು ಇನ್ನೂ ಉಳ್ಕೊಂಡಿವೆ. ಈಗ ಸ್ಮೃತಿಯ ತಂದೆ ಹಾಗೂ ಪಲಾಶ್ ಇಬ್ಬರೂ ಆಸ್ಪತ್ರೆಯಿಂದ ಬಿಡುಗಡೆಯಾಗಿದ್ದಾರೆ. ಆದರೆ ಹೊಸ ಮದುವೆಯ ದಿನಾಂಕವನ್ನ ಎರಡೂ ಕುಟುಂಬಗಳು ಅನೌನ್ಸ್ ಮಾಡಿಲ್ಲ. ಇದರ ಮಧ್ಯೆ ಸ್ಮೃತಿ ತಮ್ಮ ಪಲಾಶ್ ತಮ್ಮ ಇನ್ಸ್ಟಾಗ್ರಾಂ ಬಯೋವನ್ನ ನಜರ್ ಎಮೋಜಿಯೊಂದಿಗೆ ಅಪ್ಡೇಟ್ ಮಾಡಿದ್ದಾರೆ ಎನ್ನಲಾಗಿದೆ. ನಜರ್ ಅಂದ್ರೆ ದುಷ್ಟ ಕಣ್ಣಿನಿಂದ ಮತ್ತು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ನೀಡುತ್ತೆ ಅಂತ ನಂಬ್ತಾರೆ. ಸೊ ನಮ್ಮ ನಡುವೆ ಎಲ್ಲವೂ ಚೆನ್ನಾಗಿದೆ, ಎಲ್ಲ ವದಂತಿಗಳನ್ನ ನಂಬಬೇಡಿ, ದ್ವೇಷಿಗಳು ನಮ್ಮ ಒಳಿತಿಗೆ ತಕ್ಕ ಹಾಗೆ ಪ್ರಯತ್ನಿಸಿದ್ದಾರೆ, ಆದರೆ ನಂಬಿಕೆ ಅತ್ಯಂತ ಪ್ರಬಲವಾದ್ದು ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. Smriti Mandhana ಹಾಗೆ Palash Muchhal ಇಬ್ರು ತಮ್ಮ ಇನ್ಸ್ಟಾದ ಬಯೋಗಳಿಗೆ ಒಂದೇ ನಜರ್ ಎಮೋಜಿಯನ್ನ ಪೋಸ್ಟ್ ಹಾಕಿರುವುದು ಒಂದಷ್ಟು ಸಂಚಲನಕ್ಕೂ ಕಾರಣ ಆಗಿದೆ. ಅವರ ವಿವಾಹ ರದ್ದು ಮಾಡಲಾಗಿದೆ ಅನ್ನೋ ವರದಿಗಳ ನಡುವೆ ಈ ರೀತಿ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆಯನ್ನು ಹುಟ್ಟುಹಾಕಿದೆ. ಆದರೆ ತುರ್ತು ಆರೋಗ್ಯ ಪರಿಸ್ಥಿತಿಗಳಿಂದ ಮದುವೆ ಮುಂದೂಡಿರೋದಾಗಿ ಎರಡೂ ಕುಟುಂಬಗಳ ಸದಸ್ಯರು ಇಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ಇಲ್ಲಿ Smriti Mandhana ಅವರಿಗೆ ಮೋಸ ಆಗಿದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆರ್ಸಿಬಿ ನಾಯಕಿಯ ತಂದೆ ಆರೋಗ್ಯ ಸೂಕ್ಷ್ಮವಾಗಿದೆ ಅನ್ನೋ ವಿಚಾರ ಕೂಡ ಒಂದಷ್ಟು ಹರಿದಾಡ್ತಾ ಇದೆ. ತದನಂತರದಲ್ಲಿ ಇನ್ಸ್ಟಾದಲ್ಲಿ ಈ ರೀತಿಯಾದಂತ ನಜರ್ ಅನ್ನೋ ಎಮೋಜಿ ಹಾಕಿರೋದು ಕೂಡ ಹೊಸ ಹೊಸ ಚರ್ಚೆಗಳಿಗೂ ಕೂಡ ಎಡೆ ಮಾಡಿಕೊಡ್ತಾ ಇದೆ.